ಧರ್ಮಸ್ಥಳ ದೇವಸ್ಥಾನದ ಹೆಸರು ಏನು ಅಂತ ಕೇಳಿದ್ರೆ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ, ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳ್ತಾರೆ. ಆದರೆ ಲೀಗಲಿ ಕಾನೂನು ಪ್ರಕಾರ ಅವರು ಆ ದೇವಸ್ಥಾನಕ್ಕೆ ಇಟ್ಟ ಕೊಟ್ಟ ಹೆಸರು ಎಂಥದ್ದು? The institution at Dharmasthala. This is the official name.
ಈಗ ಇದಕ್ಕೇನಂತಾರೆ ವೀರೇಂದ್ರ ಹೆಗ್ಗಡೆಯವರು? ಸೂಲಿಬೆಲೆಯ ಹಸಿ ಸುಳ್ಳಿಗೆ ಸೋಮನಾಥ್ ನಾಯಕ್ ಉತ್ತರ ಇಲ್ಲಿದೆ. ಪವಿತ್ರ ಸಾವು ಅಂದಷ್ಟು ಸುಲಭ ಅಲ್ಲ ಈ ದಾಖಲೆಗಳಿಗೆ ಉತ್ತರ ಕೊಡೋದು. ಸ್ವಲ್ಪ ಆಳವಾಗಿ ಯೋಚಿಸಿದ್ರೆ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರ್ತಾ ಇರೋರು ಯಾರು ಅನ್ನೋದು ಯಾರಿಗಾದ್ರೂ ಗೊತ್ತಾಗತ್ತೆ. ಅಲ್ಲಿ ನಡೆದಿರುವಂತಹ ಅತ್ಯಾಚಾರ ಹಾಗೂ ಕೊಲೆಗಳ ಸಂಗತಿಯನ್ನ ಬಿಡಿ, ಅದಕ್ಕೆ ಸಾಕ್ಷಿ ಇಲ್ಲ, ಇರೋ ಸಾಕ್ಷಿಗಳನ್ನ ವ್ಯವಸ್ಥಿತವಾಗಿ ನಾಶ ಮಾಡಲಾಗತ್ತೆ. ಹಾಗಾಗಿ ಅತ್ಯಾಚಾರ ಹಾಗೂ ಕೊಲೆಗಳನ್ನ ಇಂಥವರೇ ಮಾಡಿದ್ದಾರೆ ಅಂತ ಹೇಳೋದಾಗ್ಲಿ, ಅನುಮಾನ ಪಡೋದಾಗ್ಲಿ ತಪ್ಪು ಅಂತಾನೆ ಇಟ್ಕೊಳ್ಳೋಣ. ಅದನ್ನೆಲ್ಲ ಯಾರು ಮಾಡಿದ್ದಾರೋ ಅವರಿಗೆ ಕೆಳಗಿನ ಅಥವಾ ಮೇಲಿನ ಕೋರ್ಟ್ನಲ್ಲಿ ಶಿಕ್ಷೆ ಆಗುತ್ತೆ ಬಿಡಿ. ಆದರೆ ಸೋಮನಾಥ್ ನಾಯಕ್, ರಂಜನ್ ರಾವ್, ಲಕ್ಷ್ಮೀಶ ತೋಳ್ಪಾಡಿ ಮುಂತಾದವರು ನಾಗರಿಕ ಸೇವಾ ಟ್ರಸ್ಟ್ ಮೂಲಕ ಕಲೆ ಹಾಕಿದ ದಾಖಲೆಗಳನ್ನ ಒಮ್ಮೆ ಗಮನಿಸಿದ್ರೆ ಅಸಲಿಗೆ ಧರ್ಮಸ್ಥಳದಲ್ಲಿ ಎಂತಹ ಭಯಾನಕ ಕರ್ಮಕಾಂಡಗಳು ನಡೆದಿದೆ ಅನ್ನೋದು ಅರ್ಥ ಆಗುತ್ತೆ. ನಾವು ಸತ್ಯದ ಪರ, ಧರ್ಮದ ಪರ, ನ್ಯಾಯದ ಪರ ಅಂತೆಲ್ಲ ಒಂದು ಪ್ರೀಪೇಡ್ ಪುಂಗಿ ಗ್ಯಾಂಗ್ ನಕಲಿ ಹೋರಾಟ ಸ್ವಲ್ಪ ಬದಿಗಿಟ್ಟು ಪುರ್ಸೊತ್ತು ಮಾಡಿಕೊಂಡು ಈ ದಾಖಲೆಗಳನ್ನ ನೋಡಿದ್ರೆ ಸಾಕು. ಆಗ ನಿಮ್ಗೆ ನಿಮ್ಮ ಮೇಲೆ ಹತ್ತಿರದ ಕೆರೆ ಬಾವಿ ನೋಡ್ಕೊಳ್ಳುವಷ್ಟು ಅಸಹ್ಯ ಹುಟ್ಟದೇ ಇರೋದಿಲ್ಲ. ಸತ್ಯ ಕಹಿಯಾಗಿಯೇ ಇರುತ್ತೆ. ಅದನ್ನ ಅರಗಿಸ್ಕೊಳ್ಳೋದು ಅತ್ಯಾಚಾರಿಗಳ ಅಮೇಧ್ಯ ತಿಂದು ಬಾಯಿ ಒರೆಸ್ಕೊಂಡಷ್ಟು ಸುಲಭ ಅಲ್ಲ. ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ನಡೆದಿರುವಂತಹ ಭೂ ಕಬಳಿಕೆ, ಮೈಕ್ರೋ ಫೈನಾನ್ಸ್, ದೇವಸ್ಥಾನದ ಆದಾಯ ಹಾಗೂ ಲೆಕ್ಕಪತ್ರ, ಕಾರ್ಮಿಕರಿಗೆ ವಂಚನೆ, ದಲಿತರಿಗೆ ಮೋಸ ಇದ್ಯಾವುದು ನಡೆದೇ ಇಲ್ಲ ಅಂತ ಅಜಿತ್ ಹನುಮಕ್ಕನವರಾಗ್ಲಿ, ಚಕ್ರವರ್ತಿ ಸೂಲಿಬೆಲೆಯಾಗ್ಲಿ, ಕಿರಿಕೀರ್ತಿಯಾಗ್ಲಿ, ಗಿಳಿಯಾರಾಗ್ಲಿ ಘಂಟಾಘೋಷವಾಗಿ ಹೇಳ್ತಾರಾ? ಈ ದಾಖಲೆಗಳು ಕೂಡ ಸುಳ್ಳು, ಇದೆಲ್ಲ ಷಡ್ಯಂತ್ರ ಅಂತ ನಾಗರಿಕ ಸೇವಾ ಟ್ರಸ್ಟ್ ಮುಂದೆ ಪ್ರೂವ್ ಮಾಡ್ತಾರಾ? ಸೋಮನಾಥ್ ನಾಯಕ್ ಅವರ ಬಳಿ ಇರೋ ದಾಖಲೆಗಳು ಸುಳ್ಳು ಅಂತ ಅಜಿತ್ ಹನುಮಕ್ಕನವರು ಥ್ರೆಡ್ ಬೇರ್ ತನಿಖೆ ನಡೆಸಿ ಭಾಷಣ ಬಿಗಿತಾರ?
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್. ನಾನು ಅಜಿತ್ ಹನಮಕ್ಕನವರ್.
ಬೇರೆಲ್ಲ ಬಿಡಿ, ಹಿಂದೂ ದೇವರ ಹೆಸರಿನಲ್ಲಿ ಇರಬೇಕಾದಂತಹ ಸಾವಿರಾರು ಎಕರೆ ಜಾಗ ಹೆಗ್ಗಡೆ ಕುಟುಂಬದವರ ಹೆಸರಿಗೆ ಯಾಕೆ ವರ್ಗಾವಣೆ ಆಯ್ತು ಅಂತ ಇದೇ ಹಿಂದೂ ಹೋರಾಟಗಾರರ ಸೋಗಿನಲ್ಲಿ ನಾಟಕ ಆಡೋ ಪುಂಗಿ ಗ್ಯಾಂಗ್ ಯಾಕೆ ಕೇಳೋದಿಲ್ಲ?
ಮಾತೆತ್ತಿದ್ರೆ ನಾವು ಮಂಜುನಾಥನ ರಕ್ಷಣೆ ಮಾಡ್ತೀವಿ, ದೇವಸ್ಥಾನದ ರಕ್ಷಣೆ ಮಾಡ್ತೀವಿ ಅನ್ನೋ ಈ ಪುಂಗಿ ಪುಡಾರಿಗಳಿಗೆ ಮಂಜುನಾಥ ನಿಂತಿರೋ ನೆಲದ ಜಾಗವನ್ನೂ ಕಬಳಿಸಿದ್ದಾರೆ ಅನ್ನೋ ಸತ್ಯ ಗೊತ್ತಿಲ್ವಾ? ಸಾವಿರಾರು ಲಕ್ಷಾಂತರ ಸಾರ್ವಜನಿಕ ಭಕ್ತರು ಬರೋ ದೇವಸ್ಥಾನದ ಜಾಗ ಅದೇ ಹಿಂದೂ ದೇವರ ಹೆಸರಲ್ಲಿ ಅಥವಾ ಟ್ರಸ್ಟ್ನಲ್ಲಿ ಇರದಿದ್ರೆ ಆ ಜಾಗ ಏನಾಯ್ತು, ಯಾರ ಹೆಸರಿಗೆ ವರ್ಗಾವಣೆ ಆಯ್ತು ಅಂತ ಕೇಳ್ಬೇಕಲ್ವಾ? ಇನ್ನು ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಎಡಬಿಡಂಗಿ ಪುಂಗಿದಾಸರು ಶ್ರೀ ಮಂಜುನಾಥ ನಿಂತ ನೆಲವನ್ನೇ ಕಬಳಿಸಿದ್ರು, ಅದರ ಬಗ್ಗೆ ಮಾತನಾಡೋದಿಲ್ಲ ಯಾಕೆ? ಪ್ರಸಾದ ಅಷ್ಟೊಂದು ರುಚಿಕರವಾಗಿದೆಯೇ? ಇದೇ ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿ ಕಾನೂನಿನ ಪ್ರಕಾರ ಮಂಜುನಾಥ ಸ್ವಾಮಿಯು ಸೇರಿದಂತೆ ಎಲ್ಲ ನಮ್ಮ ಖಾಸಗಿ ಆಸ್ತಿ, ಇದರಲ್ಲಿ ಹಿಂದೂಗಳಿಗೆ ಯಾವುದೇ ಹಕ್ಕಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿದ ಮೇಲೆ ಹೇಗೆ ಹಿಂದೂ ಭಕ್ತರ ಕೋಟಿ ಕೋಟಿ ಕಾಣಿಕೆ ದೇಣಿಗೆ ಪಡೆಯಲಾಗುತ್ತೆ ಅನ್ನೋದನ್ನ ಪುಂಗಿದಾಸರು ಕೇಳಿದಾರ? ನಾಟಕೀಯವಾಗಿ ಸುಳ್ಳುಗಳನ್ನ ಹೇಳಿ ಹೇಳಿ ಮೋದಿಯ ಮಾನ ಕಳೆದು ಅವರ ಗೌರವವನ್ನೇ ಹಾಳು ಮಾಡಿದ ಚಕ್ರವರ್ತಿ ಸೂಲಿಬೆಲೆ ಈಗ ವೀರೇಂದ್ರ ಹೆಗ್ಗಡೆಯವರ ಪರ ಮಾತನಾಡೋದಕ್ಕೆ ಬಂದು ಅವರ ಗೌರವಕ್ಕೆ ಮತ್ತಷ್ಟು ಮಸಿ ಬಳಿಯೋದಕ್ಕೆ ಹೊರಟಿರೋದಂತೂ ಸುಳ್ಳಲ್ಲ. ಇದೇ ಚಕ್ರವರ್ತಿ ಸುವರ್ಣ ನ್ಯೂಸ್ನಲ್ಲಿ ಕೂತ್ಕೊಂಡು ವೀರೇಂದ್ರ ಹೆಗ್ಗಡೆಯವರು ಭೂ ಸುಧಾರಣಾ ಕಾಯ್ದೆ ಸಮಯದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನ ಒಕ್ಕಲು ಮಾಡುವವರಿಗೆ ಬಿಟ್ಕೊಟ್ಟ ಮಹಾದಾನಶೂರ ಕರ್ಣ ಅಂತ ಹೇಳೋದನ್ನ ನೋಡಿದ್ರೆ ಈ ವ್ಯಕ್ತಿ ಅಮಾಯಕನೋ, ಪೆದ್ದನೋ, ಡ್ರಾಮಾ ಮಾಸ್ಟರೋ, ರೀಲ್ ರಾಜನೋ ಒಂದೂ ಅರ್ಥ ಆಗೋದಿಲ್ಲ.
ಯಾರಿಗಾದ್ರೂ ಗೊತ್ತೇನು, ನಾಲ್ಕು ಸಾವಿರದ ಮುನ್ನೂರು ಎಕರೆ ಹೆಚ್ಚು ಕಡಿಮೆ ಅದು ಧರ್ಮಸ್ಥಳಕ್ಕೆ ಸೇರಿದ್ದು. ಯಾವಾಗ ಈ ಟೆನೆಂಟ್ ಆಕ್ಟ್ ಬಂತೋ, ಉಳುವವನೇ ಭೂಮಿಯ ಒಡೆಯ ಅಂತ ಯಾರೂ ತಗೊಳ್ಳಿಕ್ಕೆ ರೆಡಿ ಇರಲಿಲ್ಲ, ಧರ್ಮಸ್ಥಳದ ಅಣ್ಣಪ್ಪನಿಗೆ ಸೇರಿದ್ದು ಅಂತ. ಆದರೆ ವೀರೇಂದ್ರ ಹೆಗ್ಗಡೆಯವರೇ ಎಲ್ಲರನ್ನೂ ಕರೆದು ಮೂರು ಸಾವಿರದ ಎಂಟುನೂರು ಎಕರೆಗಿಂತಲೂ ಹೆಚ್ಚು ಜಾಗವನ್ನ ಪ್ರೀತಿಯಿಂದ ಅವರಿಗೆ ನೋ ಎನ್ ಒ ಸಿ ಕೊಟ್ಟು ಕಳಿಸಿಕೊಟ್ರು. ತಗೊಂಡು ಹೋಗಿ, ಇದನ್ನ ನಿಮ್ಮದೇ ಅಧಿಕಾರ ಇದು ಅಂತ ಹೇಳಿ ತಮಗೆ ಬೇಕಾದಷ್ಟನ್ನು ಮಾತ್ರ ಉಳಿಸ್ಕೊಂಡವ್ರವರು.
ಭೂ ಸುಧಾರಣಾ ಕಾಯ್ದೆ ಜಾರಿಯಾದಾಗ ಒಂದು ಕುಟುಂಬಕ್ಕೆ ಸಾವಿರಾರು ಎಕರೆ ಜಾಗವನ್ನ ಇಟ್ಕೊಳ್ಳೋದಕ್ಕೆ ಅವಕಾಶವೇ ಇರಲಿಲ್ಲ. ಅದು ಚಕ್ರವರ್ತಿ ಹೇಳೋ ಹಾಗೆ ದಾನ ಮಾಡಿದ್ದಲ್ಲ, ಕಾನೂನಿನ ಪ್ರಕಾರ ಬಿಟ್ಕೊಡ್ಲೇಬೇಕಾಗಿತ್ತು. ಆದ್ರೆ ಉಳಿಸಿಕೊಂಡ ಸಾವಿರದ ಐವತ್ತು ಎಕರೆ ಎಷ್ಟು ನ್ಯಾಯಬದ್ಧವಾಗಿ ಉಳಿಸಿಕೊಳ್ಳಲಾಗಿತ್ತು ಅಂತ ಇದೇ ಸೂಲಿಬೆಲೆ ಅರ್ಧ ಗಂಟೆ ಸೋಮನಾಥ್ ನಾಯಕ್ ಅವರ ಎದುರು ಕೂತ್ರೆ ದಾಖಲೆಗಳ ಸಮೇತ ಮುಖಕ್ಕೆ ರಾಚುವ ಹಾಗೆ ಸತ್ಯ ಹೇಳ್ತಾರೆ. ಕೇಳೋ ಧೈರ್ಯ ಇರಬೇಕು ಅಷ್ಟೇ.
ಭೂ ಹಗರಣಗಳು, ಅಪರಾಧಗಳು ಎರಡು ಎರಡೂವರೆ ಸಾವಿರ ಎಕರೆಯಷ್ಟು ಇದೆ. ಇನ್ನೂರು ಎಕರೆಯಷ್ಟು ಅವರಿಗೆ ಅನುದಾನ ಸರ್ಕಾರ ಕೊಟ್ಟದ್ದಿದೆ, ಅದು ಕೂಡ ದುರುಪಯೋಗ ಆಗಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಸುಮಾರು ಮುನ್ನೂರು ಎಕರೆಯಷ್ಟು ಅತಿಕ್ರಮಣ ಮಾಡಿರುವಂಥದ್ದಿದೆ, ಬೇಲಿ ಹಾಕದೇ ಅತಿಕ್ರಮಣಗಳಿದೆ ಅಲ್ಲಿ. ಬೆಂಗಳೂರಿನಲ್ಲಿ ಯಲಹಂಕದಲ್ಲಿ ಮೂವತ್ತಾರು ಎಕರೆ, ನಾಗಮಂಗಲದಲ್ಲಿ ಅದರ ವಿರುದ್ಧ ನಮ್ಮ ರಾಘವೇಂದ್ರಾಚಾರ್ಯ ಹೋರಾಟ ಮಾಡ್ತಿದ್ದಾರೆ, ಸಾರಿ ನೆಲಮಂಗಲದಲ್ಲಿ.
ಮೂವತ್ತು ನಲವತ್ತು ಎಕರೆ, ಈ ಪ್ರಕಾರ ಹಲವಾರು ಭೂಮಿಗಳ ಹಗರಣಗಳನ್ನು ಮಾಡಿರುವಂಥದ್ದು ಯಾವುದುಂಟು, ಇದು ಎರಡು ಎರಡೂವರೆ ಸಾವಿರ ಎಕರೆಯಷ್ಟಿದೆ.
ಮಂಜುನಾಥ ನಿಂತ ಜಾಗವನ್ನೂ ಬಿಡದೆ ಎಲ್ಲವನ್ನ ಕುಟುಂಬದ ಹೆಸರಿಗೆ ಮಾಡಿಕೊಂಡಿದ್ದು ಯಾಕೆ ಅಂತ ಒಮ್ಮೆಯಾದರೂ ವೀರೇಂದ್ರ ಹೆಗ್ಗಡೆಯವರನ್ನ ಕೇಳಬೇಕು ಅಂತ ಸೂಲಿಬೆಲೆಗೆ ಯಾಕನ್ಸ್ಲಿಲ್ಲ ಗೊತ್ತಿಲ್ಲ. ಇದು ಬಿಡಿ, ವೀರೇಂದ್ರ ಹೆಗ್ಗಡೆಯವರ ಖಾಸ ತಮ್ಮ ಹರ್ಷೇಂದ್ರ ಕುಮಾರ್ ಭೂರಹಿತ ಬಡವ ಅಂದ್ರೆ ಯಾರು ನಂಬ್ತಾರೆ? ಇವರನ್ನ ಮಹಾದಾನಿಗಳು, ಬಡವರ ಉದ್ಧಾರಕರು ಅಂತೆಲ್ಲ ಬಿಲ್ಡಪ್ ಕೊಡೋರಿಗೆ ಇದೇ ಹರ್ಷೇಂದ್ರ ಕುಮಾರ್ ಸರ್ಕಾರಕ್ಕೆ ಸುಳ್ಳು ದಾಖಲೆ ಕೊಟ್ಟು ಏಳೂವರೆ ಎಕರೆ ಜಾಗ ಗುಳುಂ ಮಾಡಿದ್ದು ಈ ಸುಳ್ಳು ಬುರುಕ ಸಮರ್ಥಕರಿಗೆ ಗೊತ್ತಿಲ್ಲದೆ ಇರೋದೇನೂ ಅಲ್ಲ. ಅದರಲ್ಲೂ ಇದೇ ಸತ್ಯಸಂಧ ಖಾವಂದ್ರು ಹರ್ಷೇಂದ್ರ ಕುಮಾರ್ ಭೂರಹಿತ ಬಡವ, ಆತನಿಗೆ ಸರ್ಕಾರಿ ಜಾಗ ಸಿಗಬೇಕು ಅಂತ ಸರ್ಕಾರಕ್ಕೆ ಶಿಫಾರಸು ಪತ್ರವನ್ನು ಬರೆದಿದ್ದಾರೆ ಅನ್ನೋದು ಗೊತ್ತಿಲ್ವಾ? ಬೇರೆ ಯಾರೂ ಬೇಡ, ಹರ್ಷೇಂದ್ರ ಕುಮಾರ್ ಸರ್ಕಾರಕ್ಕೆ ವಂಚನೆ ಮಾಡಿದಾನೆ, ಆ ಏಳುವರೆ ಎಕರೆ ಜಾಗ ಕೂಡಲೇ ಸರ್ಕಾರ ವಶಪಡಿಸ್ಕೊಳ್ಬೇಕು ಅಂತ ಪುತ್ತೂರು ಎಸಿ ಕೋರ್ಟೇ ಹೇಳಿದ ಮೇಲೂ ಪುಂಗಿದಾಸರಿಗೆ ನಂಬಿಕೆ ಬಂದಿಲ್ವಾ? ಅಥವಾ ಇವರು ಈಗಾಗಲೇ ಕಟ್ಟಿರೋ ಕತೆಯ ಹಾಗೆ ನ್ಯಾಯಾಲಯಕ್ಕೂ ಕೂಡ ದೇವಸ್ಥಾನ ಹಾಗೂ ಮಂಜುನಾಥನಿಗೆ ಅಪಪ್ರಚಾರ ಮಾಡೋ ಉದ್ದೇಶ ಇದೆಯಾ? ಸಂತೋಷ್ ರಾವ್ನನ್ನ ಬಿಡುಗಡೆ ಮಾಡಿದ ಸಿಬಿಐ ನ್ಯಾಯಾಲಯದ ತೀರ್ಪೇ ಸರಿಯಿಲ್ಲ, ನ್ಯಾಯಾಧೀಶರಿಗೆ ಬುದ್ಧಿಗೇ ಇಲ್ಲ ಅನ್ನೋ ಹಾಗೆ ಮಾತಾಡೋ ಕಿರಿಕ್ ಕೀರ್ತಿ ಅನ್ನೋ ಮೇಧಾವಿ ಒಮ್ಮೆ ಯಾವುದಾದ್ರೂ ವಾಹಿನಿಯಲ್ಲಿ ಈ ಭೂರಹಿತ ಬಡವನ ಕಬಳಿಕೆಯ ಬಗ್ಗೆಯೂ ದಾಖಲೆ ಇಟ್ಕೊಂಡು ಮಾತನಾಡ್ಲಿ ನೋಡೋಣ. ಅತ್ಯಾಚಾರ ಹಾಗೂ ಕೊಲೆಗಳನ್ನ ಯಾರು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗ್ಲಿ. ಆದ್ರೆ ಈ ಸರ್ಕಾರಿ ದಾಖಲೆಗಳೇ ಹೇಳೋ ಪ್ರಕಾರ ಧರ್ಮಸ್ಥಳದಲ್ಲಿ ಇಷ್ಟೊಂದು ಅಕ್ರಮ, ಅವ್ಯವಹಾರ, ಭೂ ಕಬಳಿಕೆಗಳು ನಡೆದಿವೆಯಲ್ಲ, ಇದು ಕೂಡ ಯಾರೋ ಮಾಡಿದ ಷಡ್ಯಂತ್ರವೇ ಅನ್ನೋದನ್ನ ಪುಂಗಿ ಗ್ಯಾಂಗ್ಗೆ ಹೇಳಬೇಕು. ಇದೆಲ್ಲ ಒಂದ್ ಕಡೆಯಾದ್ರೆ ಇದೇ ವೀರೇಂದ್ರ ಹೆಗ್ಗಡೆ ಹಾಗೂ ಅವರ ಕುಟುಂಬದವರಿಂದ ದಲಿತರಿಗೆ ಏನೂ ಅನ್ಯಾಯವಾಗಿಲ್ಲ, ಅವರು ದಲಿತರನ್ನ ತುಂಬಾ ಗೌರವ ಹಾಗೂ ಸಮ್ಮಾನದಿಂದ ನೋಡ್ಕೊಂಡಿದ್ದಾರೆ ಅಂತ ಅಜಿತ್ ಹನುಮಕ್ಕನವರ ಗಂಟಲು ಹರಿದುಕೊಳ್ಳೋದಕ್ಕೆ ಧೈರ್ಯ ಮಾಡ್ತಾರಾ ಅನ್ನೋದು ಇಲ್ಲಿನ ಮತ್ತೊಂದು ಮುಖ್ಯ ಪ್ರಶ್ನೆ. ಇದೇ ವೀರೇಂದ್ರ ಹೆಗ್ಗಡೆಯವರ ಅರಮನೆಗೆ ಕೂಗಳತೆ ದೂರದಲ್ಲೇ ಸುಮಾರು ಐವತ್ತಕ್ಕೂ ಹೆಚ್ಚು ದಲಿತರ ಮುರುಕು ಗುಡಿಸಲುಗಳಿವೆ. ಅವರಿಗೊಂದು ಹಕ್ಕುಪತ್ರ ಕೊಟ್ಟಿದ್ರೆ ಅಲ್ಲಿ ಅವರು ಮನೆ ಕಟ್ಕೊಂಡು ಜೀವನ ನಡೆಸ್ತಾ ಇದ್ರು. ಆದ್ರೆ ತಲತಲಾಂತರದಿಂದ ಅಲ್ಲೇ ವಾಸ ಇರುವ ದಲಿತ ಕುಟುಂಬಗಳಿಗೆ ಯಾಕೆ ಸ್ವಂತ ನೆಲೆ ಸಿಕ್ಕಿಲ್ಲ ಅಂತ ಸೂಲಿಬೆಲೆ ಒಮ್ಮೆ ಕೇಳಬಹುದಲ್ಲ. ಉಚಿತವಾಗಿ ಧರ್ಮ ರಕ್ಷಣೆ ಮಾಡೋದಕ್ಕೆ ಟೊಂಕ ಕಟ್ಟಿ ನಿಂತಿರೋ ವಸಂತ್ ಗಿಳಿಯಾರ್ ಪತ್ರಕರ್ತನಾಗಿಯಾದ್ರೂ ಒಮ್ಮೆ ಈ ದಲಿತರ ಬಗ್ಗೆ ಯೋಚನೆ ಮಾಡಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು. ಯೂಟ್ಯೂಬರ್ಗಳ ಟೀಮ್ ಕರ್ಕೊಂಡು ಧರ್ಮಸ್ಥಳಕ್ಕೆ ಪ್ರಸಾದ ಸ್ವೀಕಾರಕ್ಕಾಗಿ ಹೋದ ಕಿರಿಕ್ ಕೀರ್ತಿ ಯಾಕೆ ಈ ದಲಿತ ಕೇರಿಗೆ ಹೋಗಿ ಸತ್ಯ ತಿಳ್ಕೊಂಡಿಲ್ಲ? ಧರ್ಮಸ್ಥಳದಲ್ಲಿ ದಲಿತರಿಗೆ ಆಗಿರುವ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ಉಸಿರೆತ್ತೋದಕ್ಕೂ ಧೈರ್ಯ ಇಲ್ಲದ ಪುಂಗಿದಾಸರು ಪ್ರಸಾದಕ್ಕಾಗಿ ಧರ್ಮದ ಹೆಸರಲ್ಲಿ ಹೋರಾಟ ಮಾಡಿ ಯಾರನ್ನೋ ಕಾಪಾಡೋದಕ್ಕೆ ನಿಂತಿದ್ದಾರೆ ಅನ್ನೋದು ಯಾರಿಗಾದ್ರೂ ಕೂಡ ಅರ್ಥ ಆಗುವಂತಹ ಸತ್ಯ. ಇದು ಯಾವುದೇ ಬುರುಡೆ ಕಥೆಯಲ್ಲ, ಎಲ್ಲವೂ ದಾಖಲೆಗಳು ಇರುವಂತಹ ಸತ್ಯ.
ವಿಚಿತ್ರ ಅಂದ್ರೆ ಈ ಮೇಲಿನ ಯಾವುದೇ ಆರೋಪವನ್ನ ಹೆಗ್ಗಡೆಯವರಾಗ್ಲಿ ಹೆಗ್ಗಡೆಯವರ ಕುಟುಂಬದವರಾಗ್ಲಿ ಇದುವರೆಗೂ ನಿರಾಕರಿಸಿಲ್ಲ. ನ್ಯಾಯಾಲಯದಲ್ಲಿಯೂ ಕೂಡ ಇದೆಲ್ಲ ಸುಳ್ಳು ಅಂತ ಸಾಬೀತು ಮಾಡಿಲ್ಲ. ಎಷ್ಟು ಸಾಕಲ್ವಾ ಅರ್ಥ ಮಾಡ್ಕೊಳ್ಳುವವರಿಗೆ.